ಬೆಂಗಳೂರಿನ ಕೆ ನಾರಾಯಣಪುರ ಬಳಿ ಘಟನೆ. ಕನ್ನಡಿಗರ ಮೇಲೆ ಪರಭಾಷಿಕರ ದಬ್ಬಾಳಿಕೆ. ನಮ್ಮ ನೆಲ ಜಲ ಉಪಯೋಗಿಸಿಕೊಂಡು ನಮ್ಮ ಮೇಲೇನೆ ದಬ್ಬಾಳಿಕೆಯನ್ನು ಮಾಡುತ್ತಾರೆ ಈ ಹಿಂದಿವಾಲಾಗಳು. ಇವರಿಗೆಲ್ಲ ಕಡಿವಾಣ ಹಾಕದಿದ್ದರೆ ಗಂಭೀರ ಸ್ಥಿತಿ ಎದುರಾಗುವುದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಕನ್ನಡಿಗರ ಮೇಲೆ ಮುಂದುವರೆದ ಹಿಂದಿವಾಲಾಗಳ ದಬ್ಬಾಳಿಕೆ. ಕೆ ನಾರಾಯಣಪುರ ವ್ಯಾಪ್ತಿಯಲ್ಲಿ ನಿನ್ನೆ ರಾತ್ರಿ ಹಿಂದಿವಾಲಾಗಳು ಮದ್ಯಪಾನ ಸೇವಿಸಿ ರಸ್ತೆಯಲ್ಲಿ ಅಡ್ಡಾದಿಡ್ಡಿ ಬೈಕ್ ಚಲಾಯಿಸಿಕೊಂಡು ಬಂದು ರಸ್ತೆಯಲ್ಲಿ ಬಿದ್ದಾಗ ನಮ್ಮ ಕನ್ನಡಿಗರು ಅವರನ್ನು ರಕ್ಷಣೆಯನ್ನು ಮಾಡಲು ಹೋದಾಗ ನಮ್ಮ ಕನ್ನಡಿಗರ ಮೇಲೆಯೇ ಹಲ್ಲೆಯನ್ನು ಮಾಡಲು ಮುಂದಾಗಿದ್ದಾರೆ. ರಕ್ಷಣೆಯನ್ನು ಮಾಡಿದ ನಮ್ಮ ಕನ್ನಡಿಗರು ಹಿಂದಿವಾಲಾಗಳಿಗೆ ಪ್ರಶ್ನೆ ಮಾಡಿದ್ದಾರೆ. ಕುಡಿದ ಅಮಲಿನಲ್ಲಿ ವಾಹನ ಚಲಾಯಿಸಬೇಡ ಅಂತ ಪ್ರಶ್ನೆ ಕೇಳಿದ್ದಾರೆ. ಆ ಸಂದರ್ಭದಲ್ಲಿ ಅವರ 20 ಜನ ಗ್ಯಾಂಗನ್ನು ಕರೆಸಿಕೊಂಡು ಕನ್ನಡಿಗರ ಮೇಲೆ ಅವರೆಲ್ಲ ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಕನ್ನಡಿಗರು ಹಿಂದಿವಾಲಾಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಸುಮಾರು 9:49 ನಿಮಿಷಕ್ಕೆ 112 ಸಹಾಯವಾಣಿಗೆ ಕರೆ ಮಾಡುತ್ತಾರೆ. ಆದರೆ ಪೊಲೀಸರು ಸುಮಾರು ಅರ್ಧ ಗಂಟೆಯ ನಂತರ ಪೊಲೀಸರು ಬರುತ್ತಾರೆ. ನೋಡಿ ಯಾವ ಪರಿಸ್ಥಿತಿ ಇದೆ ಅಂದರೆ, 112 ಸಹಾಯವಾಣಿಯವರು ಕೆ ನಾರಾಯಣಪುರ ವ್ಯಾಪ್ತಿಯ ಪೊಲೀಸ್ ಸಿಬ್ಬಂದಿಯನ್ನು ಶೀಘ್ರವಾಗಿ ಕಳುಹಿಸದೆ ಸಂಪಿಗೆಯಲ್ಲಿ ಪೊಲೀಸರು ಅಲ್ಲಿಗೆ ಬರುತ್ತಾರೆ. ಆ ನಂತರ ಅಲ್ಲಿರುವ ಹಿಂದಿವಾಲಾಗಳು ಗುಂಪನ್ನು ಚದುರಿಸಿ ರಕ್ಷಣೆಯನ್ನು ಮಾಡಿದ್ದಾರೆ. ಏನೇ ಆಗಲಿ, ಪರಭಾಷಿಕರ ಹಾವಳಿ ನಮ್ಮ ಕರ್ನಾಟಕದಲ್ಲಿ ಮುಂದುವರಿಯುತ್ತಲೇ ಇದೆ. ಇಂತಹವರನ್ನು ನಮ್ಮ ರಾಜ್ಯದಿಂದ ಹೊರಹಾಕಿ ನಮ್ಮ ಕನ್ನಡ ನೆಲವನ್ನು ಉಳಿಸಿಕೊಳ್ಳಬೇಕು.
ಬುದ್ಧಿ ಇದೆಯೇನೋ ನಿಮ್ಗೆ? ಯಾರಿಗನ ತಗೊಂಡೋಗಿ ಗುದ್ಗಿದ್ದಿದ್ರೆ ಯಾರು ಜವಾಬ್ದಾರರು? ಕುಡ್ಕೊಂಡು ನೀವಿದ್ರೆ ನೀವೇನ್ ಬೇಕಾದ್ರೂ ಮಾಡ್ಬೋದಾ? ಏನು ಏನ್ ಮನುಷ್ಯರ ನೀವು?
ಏಯ್, ನಿಧಾನದಾಗ ಹೋಗ್ರ.
ಕುತ್ಕೊಳ್ಳಲ್ಲಿ, ಅಲ್ಲಿ ಕುತ್ಕೊಂಡೆ. ಎಲ್ಲ ಕುಡ್ಕೊಂಡು ನೀವು ಈ ಮಟ್ಟಕ್ಕೆ ಗಾಡಿಗಳು ಓಡಿಸ್ಕೊಂಡ್ರೆ ಯಾರು ನಿಮ್ಗೆ ಕೇಳೋರು ಏನಿಲ್ವಾ? ಕುತ್ಕೊಳ್ಳಿ. ಕುರ್ಚಿ ಮೇಡಮ್. ಇವ್ ನೋಡು ಎಲ್ಲ
गाड़ी का लाइट ऑफ कर, की ऑफ कर.
ಗಾಡಿ ನೈ छोड़ दे इसको स्टेशन पे भेज। प्रॉब्लम हो गया रहा तो अभी जाता रहता है, ऐसा लोग को प्रॉब्लम हो गया रहा तो क्या बात कर रहे हैं? मैं नहीं जरा बैठ. ಇವ್ನು ಇದಾನಲ್ಲ, ಇವರು ಕುಡಿದ್ಬಿಟ್ಟು ಬಂದು ರೌಡಿಸಮ್ ಮಾಡ್ತಾವ್ರೆ ಇಲ್ಲಿ. ಅಸ್ಸಾಂದವರು ಇವ್ರು, ಯಾವ ಊರವರು ಇವ್ ನೋಡಿ. ಇವನು ಎಷ್ಟು ಮಾತಾಡ್ದವನಂದ್ರೆ ಇವನು ಎಲ್ಲಿಂದನೋ ಬಂದು ಅಲ್ಲ, ಇವರೆಲ್ಲ ಸೇರ್ಕೊಂಡು ಫುಲ್ ಟೈಟ್ ಇವನು. ನೋಡಿ ಇವನು, ಈ ಹುಡುಗಿ ಬಂದು ರೌಡಿಸಮ್ ಮಾಡ್ತಾವ್ರೆ ಇವರೆಲ್ಲ ಸೇರ್ಕೊಂಡು ನಮ್ಮನ್ನ.
ಫುಲ್ ಟೈಟು ಬಂದು ಅಲ್ಲಿ ಬಿದ್ದಿರೋದು ನೋಡು, ಆ ಗಾಡಿ ಮೇಲೆ ಬಂದು ಬಿದ್ದಿರೋದು ಇವರು.
ಏ ಗುರು, ಏಯ್ ನೀನ್ ಬಾ ಆ ಕಡೆ, ನಿನ್ಗೆ ಸಂಬಂಧ ಇಲ್ಲಲ್ಲ, ಹೋಗ ಆ ಕಡೆ.
ಇವ್ರಿಗೆಲ್ಲ ಈ ಥರ ಮುಲಾಜ ಕೊಟ್ಟು ನಾವು ಈ ಮಟ್ಟಕ್ಕೆ ಹೋಗ್ತೈತೆ ಇವ್ರನಿಂದ. ಇವ್ರು ಹಿಂಗಿದಾರೆ ಇವರು, ಇವನು ಹಿಂಗ್ ಬಿದ್ದೂನು ಇವನ್ಗೆ ಎಷ್ಟು ಗಾಂಚಲಿ ಐತೆ ನೋಡಿ ಇವನ್ಗೆ. ಫೋನ್ ಹಾಕ ಅವನ್ಗ.
वो मर जाएगा तब देंगे क्या?
ದಿಕ್ಕಾತೆ ಇರೋ ನೋಡ್ದ ಇವರು.
क्या? हाँ? हाँ, उसका क्या गलती था? हाँ, उसका क्या गलती था? बुलाओ पुलिस को, क्या उखाड़ लो? सर, उसका चाबी दे दो, उसको दर्द हो रहा है। हाँ, बुलाओ ना पुलिस, बुलाओ, क्या उखाड़ लोगे? मर जाएगा तब की देंगे। हाँ? मरने के बाद क्या रहेगा? अभी तक पुलिस नहीं आया। तमाशा थोड़ी ना लगा है, बीच रोड में कुछ काम नहीं है।
ನೋಡ್ದ ಇಂಥವ್ರನ್ನ ಬಿಟ್ಕೊಂಡು ಕರ್ನಾಟಕದಲ್ಲಿ ಇಂಥವ್ರನ್ನ ಬಿಟ್ಕೊಂಡೆ ನಾವು.
तमाशा क्यों बनाया है? अबे यार, हिंदी में बात करो।
ಹಿಂದಿ ಮಾತಾಡೋ ಹಿಂದಿ ಮಾತಾಡೋ ಅಂತಾರೆ ಇವರು ಎಲ್ಲಿಂದನ ಬಂದು ಫುಲ್ಲು ಕುಡಿದ್ಬಿಟ್ಟು ಗಾಡಿ ಓಡಿಸಿರೋದು. ನಾವು ಪ್ರಶ್ನೆ ಕೇಳಿರೋದಕ್ಕೆ ಇವ್ರು ಹಿಂದಿನಲ್ಲಿ ಮಾತಾಡು, ಅದು ಮಾತಾಡು, ಇದು ಮಾತಾಡು ಅನ್ಕೊಂಡು ಪೊಲೀಸವ್ರು ಬಂದು ಏನ್ ಕಿತ್ಕೊಂತಾರೆ ಅನ್ನಕ್ಕಂಥದ್ದು ಹೇಳ್ತಾವ್ರೆ ಇವರು. ಇವತ್ತು ನೋಡಿದ್ರೆ ಯಾವ ಮಟ್ಟಕ್ಕೆ ಹೋಗಿದೆ, ಯಾವ ಮಟ್ಟಕ್ಕೆ ಹೋಗಿದೆ ಇವಾಗ ರಾಜ್ಯ ನಮ್ದು.
हमारा की दे दो।
ಏನ್ ಹೇಳಿ, ಇದೆಲ್ಲರೂ ನಮ್ಮ ರಾಜ್ಯದವ್ರು ನೋಡ್ಬೇಕು ದಯವಿಟ್ಟು. ಇಂಥವ್ರ ಬಗ್ಗೆ ತನಿಖೆ ಒಳಪಡಿಸ್ಬೇಕು. ಕುಡ್ಕೊಂಡು ಇವ್ರು ಇದೆಲ್ಲ ಮಾಡ್ಕೊಂಡು
ನಿಮ್ಮನ್ ಬೇಜಾನ್ ಮಾಡ್ತಾರೆ ಗುರು.
आपका गाड़ी में ठोका वो, आपका गाड़ी
ಫುಲ್ ಕುಡ್ಬಿಟ್ಟು ಬಂದು ಬಿದ್ದೋದ್ರೆ ಬಂದು ಎತ್ತುಬಿಟ್ಟು ಬುದ್ಧಿ ಹೇಳಿದ್ರೆ ಇಷ್ಟು ಜನನ ಎಲ್ಲಾರನ್ನೂ ಕರ್ಸ್ಕೊಂಡು
ಫುಲ್ಲು ಕುಡಿದ್ಬಿಟ್ಟು ಟೈಟು ಏನ್ ಮಾತಾಡ್ತವ್ರೆ,
भैया, चाबी देने के लिए बोलो, और कुछ प्रॉब्लम नहीं है।
ಫುಲ್ ಟೈಟು. ಇವ್ರು ಬಂದು ಬುದ್ಧಿ ಇದೆಯೇನೋ ನಿಮ್ಗೆ? ಯಾರಿಗನ ತಗೊಂಡೋಗಿ ಗುದ್ಗಿದ್ದಿದ್ರೆ ಯಾರು ಜವಾಬ್ದಾರರು? ಕುಡ್ಕೊಂಡು ನೀವಿದ್ರೆ ನೀವೇನ್ ಬೇಕಾದ್ರೂ ಮಾಡ್ಬೋದಾ? ಏನು ಏನ್ ಮನ್ಸಿರೋ ನೀವು? ಎಲ್ಲ ಕುಡ್ಕೊಂಡು ನೀವು ಈ ಮಟ್ಟಕ್ಕೆ ಗಾಡಿಗಳು ಇವ್ರು ಬಂದು
ಎಲ್ಲಿ ಗಲಾಟೆ ಎಲ್ಲಿ?
ಇಲ್ಲೇ ಇದು ಇಲ್ಲಿ ಬಿದ್ದಿದ್ದವನು.
ಓ, ನೀವಾ
ಹಾಂ
ಇಲ್ಲಿ ಬಿದ್ದಿದ್ನ? ಏನಾಗಿತ್ತು ಅವನಿಗೆ?
ಸಾರ್, ಅವ್ರು ಯಾರೋ ಅಸ್ಸಾಂದವರು, ಯಾರೋ ಹಿಂದಿದವರು, ಅವರು ಅಲ್ಲಿ ಬಂದು ಬಿದ್ದ. ನಾವೇನು ಮಾಡಿದ್ವಿ, ಹೋದ್ರೆ ಹೋಗ್ಲಿ ಅಂತ ತೆಗೆದು ಅಲ್ಲಿ ನಿಲ್ಲಿಸಿದ್ವು ಅವನ್ನ.
ಹಾಂ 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 ಹಾಂ
ನೋಡಪ್ಪ ಇಲ್ಲಿ ಟೈಟ್ ಆಗ್ಬಿಟ್ಟಿದ್ಯಾ, ತಗೊಂಡು ಹೋಗ್ಬೇಡ ವೆಹಿಕಲ್ಲು, ಗಾಡೀಲಿ ಸೈಡಲ್ಲಿ ಹಾಕು ಅಂತ ಹೇಳಿದ್ವಿ.
ಹಾಂ ಹಾಂ ಕುಡ್ದಿದ್ದಾನೆ ಅವನು.
ಟೈಟ್ ಇಬ್ಬರೂ.
ಹಾಂ
ನಾವು ಫೋನ್ ಮಾಡಿ ಸುಮಾರು 2-3 ಸಲ ಫೋನ್ ಮಾಡಿದ್ದೀವಿ 112ಗೆ.
ಹಾಂ ಹಾಂ.
ಬರ್ತಾವ್ರೆ ಬರ್ತಾವ್ರೆ ಅಂದಿದ್ದು, ನೋಡಿದ್ರು, ಬರೆದ್ರು, ಹೋದ್ರು.
ನಿಮ್ ಬೀಟವ್ರು ಬಂದ್ರು, ನೋಡಿದ್ರು, ಇದು ನಮಗ್ ಬರಲ್ಲ, ಹೊಯ್ಸಳ ಬರ್ತದೆ ಅಂತ ಅವ್ರು ಹೋದ್ರು.
ಇಲ್ಲ, ಹೊಯ್ಸಳಕ್ಕೆ ಬಂದ್ರೆ ಅವ್ರು ಹೊಯ್ಸಳಕ್ಕೆ ಹೋಗೋರು.
ಅಲ್ಲ ಸರ್, ಇನ್ನೊಂದೇನಂದರೆ ಇಷ್ಟು
ಬಟ್ ಅವನ್ದು ಏನಾಗಿತ್ತು? ಹೊಡೆದ್ನ ಗಲಾಟೆ ಮಾಡ್ಕೊಂಡಿದ್ರು ಒಬ್ರಿಗೊಬ್ರು.
ಸರ್ ಒಂದು 20 ಜನ ಬಂದಿದ್ರು ಅವರು. ಇವಾಗ ನೋಡಿ ಅಪ್ಲೋಡ್ ಮಾಡ್ತಾಯಿದ್ದೀವಿ ನಮ್ಮ ಮಾಧ್ಯಮದಲ್ಲೇ. 20 ಜನ ಬಂದಿದ್ರು ಅವ್ರು ರೌಡಿಗಳ ಥರ ಬಂದ್ಬಿಟ್ಟು ಹೇಳ್ತವ್ರೆ, ಹಾಂ ಯಾಕೆ ಏನಾಗೋಯ್ತು ನಿಮ್ಗೇನು ಗುದ್ದಿದ್ದಾನ, ಬಿದ್ದೋಗ್ಲಿ ಬಿಡು, ಅದು ಹಿಂದಿ ಮಾತಾಡು, ಕನ್ನಡದಲ್ಲಿ ಮಾತಾಡಬೇಡ ಅಂತಾಳೆ ಅವಳು ಯಾರೋ ಬಂದು.
ಹಾಂ ಹಾಂ ಹಾಂ. ಹೌದು, ಅವರು ಆ ಜನ
ಅದೇ 112 ಕಾಲ್ ಮಾಡಿದ್ರೆ ಎಷ್ಟು ಒಂದು 5 ಮಿನಿಟ್ಸಲ್ಲಿ ಬರ್ಬೋದು. ಇನ್ನು ಸರ್ ನಮಗೇನು ಕೊತ್ನೂರು ಲಿಮಿಟ್ ಲೆಕ್ಕ, ಇವ್ರು 112 ಅವರು ಕರೆಕ್ಟಾಗಿ ಮಾಹಿತಿ ಕೊಡಬೇಕು.
ನಮ್ಮ ಲಿಮಿಟ್ಸ್ ಇಲ್ಲಿಂದ ಅಲ್ಲಿ ಯಾವುದು ಅಲ್ಲಿವರೆಗೂ ಇದೆ. ಹತ್ತು ಹಂಗಲ್ಲ ಹಂಗಲ್ಲ, ನಾಳೆ ಕೊಡೋಲ್ಲ, ಯಾರಿಗೂ ಹಾಕ್ತಾರೆ ಅವರು.
ಅವ್ರು ನ್ಯಾಯವಾಗಿ ಕೊಟ್ಟಿದ್ದೀರಾ, ಏನು ಪ್ರಯೋಜನ?
ಹ್ಞೂ, ಹತ್ರ ಇರೋರಿಗೆ ಹಾಕ್ಬೇಕಲ್ವಾ?
ಈಗ ಸತ್ತೋಗಿದ್ರೆ ಒಂದು ಹೌದು ಫುಲ್ ಗಲಾಟೆಗಳು ಸರ್ ಇಲ್ಲಿ.
ನಿಮ್ಗೆ ಹೊಡೆದ್ರ ಈಗ ಕಂಪ್ಲೇಂಟ್ ಕೊಡೋದಲ್ವಾ?
ಏನು ಕಂಪ್ಲೇಂಟ್ ಕೊಟ್ಟು ಅವರಿಂದ ಡ್ಯೂಟಿ ಮಾಡೋಣ?
ಮತ್ತೆ ಬಾ, ರೈಟಿಂಗ್ ಎಲ್ಲ ಅವ್ರ ಮನೆ ಏನಾರು
ಪಬ್ಲಿಕ್ ನ್ಯೂಸು 112 ಕಾಲ್ ಮಾಡೋದು ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಬರ್ಬೋದು.
ಏನೇ KP act ಮೇಲೆ 5 ಮಿನಿಟ್ಸ್ ನಿಯರ್ ಬೈ.
ಇವರು ಹಾಂ,
ಅವ್ರೇನ್ ಮಾಡ್ತಾರೆ ಗೊತ್ತೇನಣ್ಣ? ನಿಯರ್ ಬೈ ಹೊಯ್ಸಳ ಆಗ್ತಿಲ್ಲ. ನಾ ಇರೋದು ಹಜ್ಜು ಭವನು, ಅಲ್ಲಿಂದ ಬರೋತ್ತಿಗೆ ಇಲ್ಲಿವರೆಗೂ ಆಯ್ತು.
ಮತ್ತು ಹೆಂಗೆ ಅವರು ಈ ಥರ?
15 ನಿಮಿಷ ಆಗೋಯ್ತು.
ಸರ್, ಸೀರಿಯಸ್ ಆಗಿ ಹೇಳ್ತೀನಿ, ಮೊನ್ನೆನೂ ಒಂದು ಕೇಸ್ ಕೊಟ್ಟೆ, ಅದು ಅಷ್ಟೇ, ಅರ್ಧ ಗಂಟೆಗೆ ಬಂದವ್ರೆ ಅಂದಮೇಲೆ ಏನು ಪ್ರಯೋಜನ?
ಸರೌಂಡಿಂಗ್ ಅಲ್ಲಿ ಯಾವ ಹೊಯ್ಸಳ ಹತ್ರ ಇರೋವಾಗ ಹಾಕ್ಬೇಕಲ್ಲ. ಹಾ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.